ಶ್ರೀ ಚನ್ನಬಸವಸ್ವಾಮಿ ಗಂಜ್ ಹಮಾಲಿ ಕಾರ್ಮಿಕರ ಮತ್ತು general workers union, APMC Ganj Gangavathi, taluk Gangavathi, Koppal ಜಿಲ್ಲಾ. ದಿನಾಂಕ 3/10/2025. ಮಾನ್ಯ ಕಾರ್ಯದರ್ಶಿಗಳು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಗಂಗಾವತಿ. ಹಮಾಲರ ವಸತಿ ಕಾಲೋನಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವುಗಳು ಹಮಾಲಿ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಮತ್ತು ಹಮಾಲಿ ಕಾಲೋನಿಯ ನಿವಾಸಿಗಳು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಾವು ಹಮಾಲಿ ಕಾರ್ಮಿಕರ ಕುಟುಂಬಗಳು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಕೆಲವು ಮನೆಗಳು ಸುಮಾರು 20ರಿಂದ 30 ವರ್ಷಗಳ ಕಾಲವಾಯಿತು ನಾವು ಈ ಸ್ಥಳದಲ್ಲಿಯೇ ವಾಸ ಮಾಡುತ್ತಾ ಬಂದಿರುತ್ತೇವೆ ಮತ್ತು ಇದುವರೆಗೂ ಅಲ್ಲಿನ ಸಮಸ್ಯೆಗಳಾದ ಕುಡಿಯುವ ನೀರು, ಸಿಸಿ ರಸ್ತೆ, ಚರಂಡಿ ಇವೆಲ್ಲವುಗಳನ್ನ ಎಪಿಎಂಸಿಯವರು ತಕ್ಷಣ ಬಂದು ಈ ಸಮಸ್ಯೆಗಳನ್ನ ಬಗೆಹರಿಸುತ್ತಿದ್ದರು. ಆದರೆ ಈಗ ಸುಮಾರು 2 ವರ್ಷಗಳಿಂದ ಹಮಾಲರ ಕಾಲೋನಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಸಿಸಿ ರಸ್ತೆ, ಚರಂಡಿ ಮತ್ತು ರಸ್ತೆ ಹಾಗೂ ಎತ್ತರವಾಗಿ ಜಾಲಿ ಗಿಡಗಳು ಬೆಳೆದು ನಿಂತುಕೊಂಡಿವೆ. ಅದನ್ನು ಸ್ವಚ್ಛ ಮಾಡುವುದಾಗಲಿ ಮತ್ತು ವಿದ್ಯುತ್ ಅಳವಡಿಕೆಯಾಗಲಿ ಎಪಿಎಂಸಿಯವರು ಕೆಲಸ ನಿರ್ವಹಿಸುತ್ತಿಲ್ಲ ಮತ್ತು ಈ ಕಾಲೋನಿಯಲ್ಲಿ ವಾಸಿಸುತ್ತಿರುವ ಮಹಿಳೆಯರಿಗೆ ಶೌಚಾಲಯವಿಲ್ಲದೆ ಇರುವುದರಿಂದ ಮಹಿಳೆಯರು ಬಹಿರ್ದೆಸೆಗೆ ಹೋಗುತ್ತಿರುವುದರಿಂದ ಮಹಿಳೆಯರಿಗೆ ಬಹಿರ್ದೆಸೆಗೆ ಹೋಗಲು ತುಂಬಾ ಮುಜುಗರಕ್ಕೆ ಈಡಾಗಿದೆ. ಕಾರಣದಯಾಳುಗಳಾದ ತಾವುಗಳು ಹಮಾಲರ ಕಾಲೋನಿಯಲ್ಲಿ ಕುಡಿಯುವ ನೀರು, ಚರಂಡಿ, ಸಿಸಿ ರಸ್ತೆ ಹಾಗೂ ಇನ್ನಿತರ ಸಾರ್ವಜನಿಕ ಉಪಯೋಗಕ್ಕೆ ಅನುಕೂಲವಾಗುವ ಸೌಲಭ್ಯಗಳು ಎತ್ತರವಾಗಿ ಬೆಳೆಯುತ್ತಿರುವ ಜಾಲಿ ಗಿಡಗಳನ್ನು ತೆರವುಗೊಳಿಸಿ ಹಾಗೂ ಮಹಿಳೆಯರಿಗೆ ಶೌಚಾಲಯವನ್ನ ಒದಗಿಸಿಕೊಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ವಂದನೆಗಳೊಂದಿಗೆ ನಿರುಪಾದಿ ಬೆಣಕಲ್ ಅಧ್ಯಕ್ಷರು, ತಮ್ಮ ವಿಶ್ವಾಸಕರು ಮಂಜುನಾಥ್ ಉಪಾಧ್ಯಕ್ಷರು, ಕೃಷ್ಣ ನಾಯ್ಕ ಕಾರ್ಯದರ್ಶಿಗಳು, ಮಂಜುನಾಥ್ ಡಗ್ಗಿ, ಸೋಮನಾಥ್, ಶಿವಣ್ಣ ಬೆಣಕಲ್, ರಹೀಂ ಸಾಬ್, ಲಕ್ಷ್ಮಣ್, ಚಂದು ಸಾಬ್, ವಿಜಿ, ಮೊಹಮ್ಮದ್ ಅಲಿ, ಒಲಿ ಸಾಬ್, ಆನರಮ್ಮ, ಕಾಡಿನ ಬಸಮ್ಮ, ದಪ್ಪನ ಗಂಗಮ್ಮ, ರಾಜ್ಮಾ, ಬಾಬಣ್ಣ, ಜೈನಂ ಉಪಸ್ಥಿತರಿದ್ದರು.
ಸುಮಾರು 5-6 ವರ್ಷ ಆಯ್ತು ಹೋರಾಟಗಳನ್ನ ಮಾಡಿದ್ದಿಲ್ಲ. ಯಾಕಂದ್ರೆ ಹಿಂದಿರ್ತಕ್ಕಂಥ ಅಧಿಕಾರಿಗಳು ಒಂದು ಫೋನ್ ಹಾಕಿದ್ರೆ ಹಾಕು, ನಿರುಪಾದಿ ಕೃಷ್ಣಪ್ಪರೇ ಮಂಜುನಾಥರೇ ಕಳಿಸ್ಕೊಡ್ಕೊಂಡು ಕಳಿಸ್ಕೊಡ್ತಿದ್ರು. ಸ್ವಚ್ಛತೆ ಮಾಡ್ತಾ ಇದ್ರು, ಕೀಳ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಮತ್ತೆ ಏನ್ ಬೇಕಂತ ಕೇಳ್ತಾ ಇದ್ರು. ಈಗ ಅಧಿಕಾರಿ ಬಂದಿದ್ದಾರ, ಅವ್ರಿಗೆ ಅನುಕೂಲ ಆದಾಗ ಮಾಡೋರು, ಅನುಕೂಲ ಆದಾಗ ಮಾಡ್ಕೊಂತ ಹೇಳ್ಯಾರ. ಸರ್ಕಾರ ಕ್ವಾರ್ಟರ್ಸ್ ಕೊಟ್ಟಿದೆ, ನಮಗೆ ಅಮೌಂಟ್ ಕಟ್ಟಕ್ಕೂ ಆಗಿಲ್ಲ. ಇಷ್ಟು ಕೊಡ್ರಿ, ಕ್ವಾರ್ಟರ್ಸ್ ಲೀಸ್ಟ್ ಕೊಡ್ರಿ, ಮೂಲಭೂತ ಯಾರಿಗೆ ಬಂದತಿ ಆ ಲಿಸ್ಟ್ ಪ್ರಕಾರ ನಾವು ದುಡ್ಡು ತಂದು ಕಟ್ಸ್ಕೊಂಡ್ ಮುಂದ ಅಂತ ಹೇಳಿ. ಆ ಲಿಸ್ಟೇ ಇಲ್ಲ ಇರ್ತಾರೆ. ಅವಾಗ ದುಡ್ಡು ಇಲ್ಲ, ಲಿಸ್ಟ್ ಇಲ್ಲ. ಸರ್ಕಾರದ ಆದೇಶ ಬಂದಾಗ ನಾವು ನಿಮಗೆ ಕಾಲ್ ಫಾರ್ಮ್ ಮಾಡ್ತೀವಿ, ಅವಾಗ ನೀವು ಕಟ್ಸಂತೀವಿ ಅಂತ ಹೇಳಿ. ಮನೆಗಳಿಗೆ ಮಾತ್ರ, ನೆಲಕ್ಕಲ್ಲ, ನೆಲ APMC. ಹಿಂಗ ಈ ಥರ ಅದು ಸಿಚುವೇಶನ್ ಇದೆ. ಹಿಂಗಾಗಿ ಅಲ್ಲಿ ಏನೇ ಇರಲಿ ಅದು ಸೆಕೆಂಡ್ರಿ. ಅಲ್ಲಿ ಜನಗಳು ವಾಸ ಮಾಡಕತ್ಯಾರ ಅಂದ್ರೆ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ಆ ಒಂದು ಇಲಾಖೆಯದ್ದು. ಇದು ನಗರಸಭೆಯನ್ನು ಕೊಡ್ತಾ ಇಲ್ಲ ಇವರು. ನಗರಸಭೆ ವ್ಯಾಪ್ತಿಯಲ್ಲಿ ಕೊಟ್ಟಿದ್ರೆ ನಗರಸಭೆಯಲ್ಲಿ ಬರ್ತಾ ಇದೆ, ಇದು ನಗರಸಭೆಯವ್ರ ಮುಂದೆ ಹೋಗಿ ಕುಂತ್ಕೊಂಡು ನಗರಸಭೆಯವ್ರನ್ನ ಕರ್ಕೊಂಬಂದು ಮಾಡಿಸ್ಬೋದು. ಆದರೂ ರೋಡ್ಗಳು ಅವು ಇವನು ಮಾಡಿಸ್ಕೊಂಡಿದ್ವಿ. ಆದ್ರೆ ಕುಡಿಯೋಕೆ ನೀರು, ಅಲ್ಲಿ ಸ್ವಚ್ಛತೆ ಮತ್ತು ಜಾಲಿ ಬೆಳೆದಿದೆ ನೋಡ್ರಿ. ನಾವು ಮನುಷ್ಯರೇ, ಅಲ್ಲಿ ಅಮಲರು ಇರ್ಬೋದು, ಅಮಲರ ಮಕ್ಕಳು ಇರ್ಬೋದು, ಹೆಂಡತಿ ಇರ್ಬೋದು, ಎಲ್ಲರೂ ಇರ್ಬೋದು. ನಾವು ಮನುಷ್ಯರೇ, ನೀವು ಮನುಷ್ಯರೇ. ಅಲ್ಲಿ ಮನುಷ್ಯರು ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆಯಾ ಅಂತ ನೋಡ್ಬರ್ರಿ. ನಮ್ಮ ತಾಯಂದಿರು ಟಾಯ್ಲೆಟ್ ಹೋಗ್ಬೇಕಾದ್ರೆ ರಾತ್ರಿ ಹೋಗ್ಬೇಕಾಗಿದೆ ಪರಿಸ್ಥಿತಿ, ಹಗಲೇ ತಗೋಲಾರ್ದಂಥ ಪರಿಸ್ಥಿತಿ ಇದೆ ಅಲ್ಲಿ. ರಾತ್ರಿ ಹೋದ್ರೆ ಇಂದ ಕುಡುಕರ ಕಾಟ, ಜಾಲಿ ಬೆಳೆದಿದೆ, ದೊಡ್ಡ ಮಟ್ಟ ಜಾಲಿ ಬೆಳೆದಿದೆ. ಟಾಯ್ಲೆಟ್ ಹೋಗ್ಲಾರಂತ ಪರಿಸ್ಥಿತಿಯಲ್ಲಿ ನಾವು ವಾಸ ಮಾಡ್ಲಿಕ್ಕೆ. ಅದು ನಿಮ್ಗೆ ಅರಿವಿಗೆ ಬರ್ತಾ ಇಲ್ಲ. ಅದು ನಿಮಗೆ ತಿಳಿದಾಗ ನೀವು ಮಾಡ್ಸೋದಲ್ಲ, ಜನಗಳಿಗೆ ಯಾವಾಗ ಬೇಕು ಅವಾಗ ಮಾಡಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ಬೇಕು ನೀವು. ಜನಗಳಿಗೆ ಆಗಿರ್ತಕ್ಕಂಥ ಅಧಿಕಾರಿಗಳು ನೀವು, ನೀವು ತಿಳಿದಾಗ ಮಾಡಕ್ಕಿರಕ್ಕಂಥ ಅಧಿಕಾರಿಗಳಲ್ಲ ಅಂತ ಹೇಳಕ್ ಬಂದಿದ್ದೀವಿ. ಜೊತೆಗೆ ತಕ್ಷಣವಾಗಿ ಅದೇನು DC ಆಫೀಸಿಗೆ ಬರ್ತಾ ಇಲ್ಲ, DC ಆಫೀಸಿಗೆ ಬರ್ತೈತೆ ಯಾವ್ದಾದ್ರು ಹೇಳಿ, DC office ಮುಂದೆ ಕೂಡ್ತೀವಿ. ಇದು ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಕೆಲಸ, ಇದು ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಕೆಲಸ ನೀವು ಮಾಡ್ಲಿದ್ರೆ ಯಾರು ಮಾಡ್ಬೇಕಂತ ಕೇಳಕ್ ಬಂದಿದ್ದೀವಿ. ತಕ್ಷಣವಾಗಿ ಅಲ್ಲಿ ಶೌಚಾಲಯ ನಿರ್ಮಾಣ ಆಗಬೇಕು ಮತ್ತು ಟಾಯ್ಲೆಟ್ ನಿರ್ಮಾಣ ಆಗಬೇಕು ಮತ್ತು ಜಾಲಿಗಳ ಸ್ವಚ್ಛತೆ ಆಗಬೇಕು, ಗಟಾರ ಸ್ವಚ್ಛತೆ ಆಗ್ಬೇಕು. ಇಷ್ಟಕ್ಕನ ಬಂದು ಲೈಟು ಸಣ್ಣ ಪುಟ್ಟ ವ್ಯವಸ್ಥೆಗೆ ಬಂದೈತಿ. ನಾವು ನೀವು ಆಫೀಸ್ನಲ್ಲಿ ಹೊರಗೆ ಒಳಗೆ ಹೆಂಗೆ ಲೈಟ್ ಹಾಕ್ಯಂಗೆ ಕುಂತ್ರಿ, ನಮ್ಗೆ ವಾಸ ಮಾಡಲ್ಲ ಆದ್ರೆ ಲೈಟ್ ಹಾಕಕ್ಕೆ ಕೇಳಕತ್ತಿ. ನಿಮ್ಮ ಮನ್ತಕ್ಕಲ್ಲ, ನಿಮ್ಮ ಮನೇಲಿ ಐಷಾರಾಮಿ ಇರ್ಬೋದು, ನಮ್ಗೆ ಬೇಡದು. ನಮ್ಮ ಮನೆಯ ಮುಂದ ಮಕ್ಕಳಾಡತ್ತೆ ರಾತ್ರಿ ಹಾವುಗಳು ಬರ್ತಾ ಇದ್ದಾವ, ಸುತ್ತಮುತ್ತ ದೊಡ್ಡ ಜಾಲಿ ಬೆಳೆದ ಭತ್ತ ಗಿಡದ ಭತ್ತ ಇದೆ, ಹಾವುಗಳು ಬರ್ತಾ ಇದ್ದಾವ. ರಾತ್ರಿ ಹೊರಗೆ ಹೋಗಕ್ಕಂತ ಪರಿಸ್ಥಿತಿ, ನಾವು ಹೊರಗಡೆ ಹೋಲಾರಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ರಾತ್ರಿಗಳು ಹಾವುಗಳು ಬರ್ತಾವ, ಚೋಳುಗಳು ಬರ್ತಾವ, ಹೇಳ್ಬಾರ್ದು ಅಂತ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಅಮಲಿ ಕ್ವಾರ್ಟರ್ಸ್ ಅಲ್ಲಿ ವಾಸ ಮಾಡ್ತಾ ಇದೀವಿ. ಅದು ನಿಮ್ಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಕೇಳಕ್ ಬಂದಿದ್ದೀವಿ ಮತ್ತು ಸೌಜನ್ಯದಿಂದ ಕೇಳ್ತಾ ಇದೀವಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀವಿ. ಆಮೇಲೆ ನಮಗೆ ಎಲ್ಲ ರೀತಿಯಲ್ಲಿ ಗೊತ್ತು, ಮುಂದಿನ ದಿನದಲ್ಲಿ ಬೇರೆ ಬೇರೆ ಹೋರಾಟ ಮಾಡೋದು ಗೊತ್ತಿದೆ. ಹಿಂಗಾಗಿ ನಮ್ಮ ಇಲಾಖೆ ನಮ್ಗೆ ಹೆಮ್ಮೆ ಇದೆ, ಆ ಇಲಾಖೆಯಿಂದ ಕೆಲಸ ತಗೋತಕ್ಕಂಥ ಕರ್ತವ್ಯ ನಮ್ದು. ಹಂಗಾಗಿ ಕೇಳಕ್ ಬಂದಿದ್ದೀವಿ. ತಕ್ಷಣ ಕಾರ್ಯದರ್ಶಿಯವರು, ಸಂಬಂಧಪಟ್ಟ ಕಾರ್ಯದರ್ಶಿ ಬರಬೇಕು. ಅದನ್ನ ತಕ್ಷಣವಾಗಿ ಕೆಲಸಕ್ಕೆ ಜಾರಿ ಆಗುವವರೆಗೆ ನಾವು ಎದ್ದೋಗೋದಿಲ್ಲ ಅಂತ ಹೇಳ್ತಾ, ನಾವು ಎದ್ದೋಗ್ಲಾರ್ದಂಗೆನೆ 2 ದಿನ ಆಗ್ಬೋದು ಇಲ್ಲೇ ಕೊಡ್ತಕ್ಕಂಥ ವ್ಯವಸ್ಥೆಗೆ ನಾವು ಬಂದಿದ್ವಿ. ಬೇಕಾದ್ರೆ ಅಡುಗೆ ಮಾಡ್ತಾರೆ ಇಲ್ಲೇ ಮಾಡ್ಲಿಕ್ಕೆ ರೆಡಿ ಇದೀವಿ ನಾವು. ಯಾವಾಗ ಕೆಲಸ ನೀವು ಅಲ್ಲಿ ಶುರು ಮಾಡ್ತೀರಿ ಅವಾಗ ನಾವು ಹೋರಾಟನ ವಾಪಸ್ ತಕ್ಕಳಕ ತೀರ್ಮಾನ ಮಾಡಿದ್ವಿ. ಏನಮ್ಮ, ಹಿಂಗಾಗಿ ನಾವು ಕಾರ್ಯದರ್ಶಿಯವ್ರು ಬರಬೇಕು, ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಆ ನಂತರ ನಾವು ಇಲ್ಲಿಂದ ಜೆಂಡಾ ಕಿತ್ತು ನಾವು ಹೋಗ್ತೀವಿ, ಅಲ್ಲಿವರೆಗೆ ಹೋಗೋದಿಲ್ಲ. ಯಾಕಂದ್ರೆ ಅಲ್ಲಿ ಇರ್ಲಿಕ್ಕೆ ರಾತ್ರಿ ಆಗ್ತಾನೆ ಇಲ್ಲ. ರಾತ್ರಿ ಇಲ್ಲಿ ಲೈಟ್ ಫೈಟ್ ಅದೇ ಇಲ್ಲಿ ಪೊಲೀಸರನ್ನ ಹಾಕೊಂಡು ಹೋಗಿ ನಮ್ಮ ಸ್ಟೇಷನ್ ಇಟ್ಕೊಳ್ಳೋ ಲೈಟಿಗೆ ಆ ಲೈಟ್ ಇರಾಗಿಲ್ಲ, ಟಾಯ್ಲೆಟ್ಗೆ ಹೋಗಕ್ಕಿರಲ್ಲ ಅಂತಲ್ಲೇ ವಾಸ ಮಾಡಕ್ ಇಟ್ಟಿದೀವಿ. ಹಿಂಗಾಗಿ ಅಲ್ಲಿ ವಾಸ ಮಾಡೋ ಬದಲು ಇಲ್ಲೇ ಕೂಡೋಣ ಅಂತ ಸಂಘಟನೆ ತೀರ್ಮಾನ ಮಾಡಿದ್ವಿ. ಇಲ್ಲೇ ಕೂಡಣ್ರಿ. ನೀವು ಅಷ್ಟಲ್ಲ, ನಮ್ಮ ಸಂಘಟನೆಯಲ್ಲಿ ಸಾವಿರಾರು ಜನ ಇದ್ದಾರ. ನಾವು ಸಾಂಕೇತಿಕವಾಗಿ ಬಂದಿದ್ದೀವಿ ಮನವಿ ಪತ್ರ ಕೊಡ್ಲಿಕ್ಕೆ. ಸಾಂಕೇತಿಕವಾಗಿ ಅನ್ಕೊಂಡಿರ್ಬೋದು ಇವ್ರು ಎಷ್ಟೋ ಜನ, ನಾವಲ್ಲ, ನಾವು ಸಾವಿರ ಸಾವಿರ ಜನ ಕಾರ್ಮಿಕರಿದ್ದೀವಿ. ನೀವು ಮಾತು ಕೇಳಂದ್ರೆ ಇನ್ನು 2 ದಿನದಾಗ ಸಾವಿರ ಸಾವಿರ ಜನ ಸಹ ಇಲ್ಲಿ ಬರ್ತಾ ಇದ್ದಾರ. ಮತ್ತು DC ಅವ್ರ ಹತ್ರನೂ ಹೋಗ್ತೀವಿ, ನಾವು ಇಷ್ಟಕ್ಕೆ ಬಿಡೋದಿಲ್ಲ. ನಿಮ್ಮ FMC director ತಕ್ಕೂ ಹೋಗ್ತೀವಿ. ನಮಗೆಲ್ಲರೂ ಕಾನೂನು ರೀತಿ ಗೊತ್ತು. ಇದಕ್ಕೆ ಅವಕಾಶ ಕೊಡಬಾರ್ದಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ರಿಕ್ವೆಸ್ಟ್ ಮಾಡೋ ಮುಖಾಂತರ ಕಾರ್ಯದರ್ಶಿ ಅವರು ಬರಬೇಕು, ಬಂದ ತಕ್ಷಣ ಮಾತಾಡ್ಬೇಕಂತ ಅವರಲ್ಲಿ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ.